ಈ ಸಂಪೂರ್ಣ ಮನೆ ಬಿದ್ದು ಐದು ಲಕ್ಷ ಕೊಡೋ ಜೊತೆಗೆ ಅವನಿಗೆ ಬಾಡಿಗೆ ಮನೆಗೆ ಮಾಡ್ಕೊಡ್ತಿದ್ವಿ. ಬಾಡಿಗೆ ಮನೆ ಮಾಡಿ ಬಾಡಿಗೆ ಮಾಡ್ಕೋಬೇಕು, ಬಾಡಿಗೆನೂ ಕೊಡ್ತಾ ಇದ್ವಿ ಮನೆ ಕಟ್ಕೊಂಡು ಅವ್ರಿಗೆ. ಮಾಡ್ಬೇಕು, ಅದನ್ನ ಮುಂದುವರ್ಸ್ಕೊಂಡು ಬರ್ಬೇಕಲ್ಲ. ಇವರು ಬರೇ ಸುಳ್ಳು ಪ್ರಚಾರ, ಭರವಸೆಗಳು, ಸುಳ್ಳು ಭರವಸೆಗಳು ಎಲ್ಲ ಬೋಗಸ್ಸು. ಎಸ್ ಸಿ ಹಣನ ಬಳಕೆ ಮಾಡ್ಕೊಂತಂದ್ರೆ ವಾಲ್ಮೀಕಿ ನಿಗಮ ಬ್ರಹ್ಮಾಂಡ ಭ್ರಷ್ಟಾಚಾರ, ಮೂಡಾದಲ್ಲಿ ಭ್ರಷ್ಟಾಚಾರ, ಮುಖ್ಯಮಂತ್ರಿಯಾಗಿ ಮುಂದುವರಿಯಕ್ಕೆ ನೈತಿಕ ಹಕ್ಕೆಲ್ಲ ರಾಜೀನಾಮೆ ಕೊಡಬೇಕಾದ್ರೆ ಒತ್ತಾಯ ಮಾಡ್ತೀವಿ.
ಬಿಜೆಪಿ ಸರ್ಕಾರದಲ್ಲಿ ಇಪ್ಪತ್ತೊಂದು ಹಗರಣಗಳಾಗಿದ್ದಾವೆ, ಒಂದು ತನಿಖೆ ಮಾಡ್ತೀವಿ ಅಂತ Siddaramaiah ನವರು ಹೇಳಿದ್ರು ಸರ್.
ಆಯಿತು, ಸನ್ಮಾನ್ಯ Siddaramaiah ನವರೇ ಸ್ವಾಗತ ಮಾಡ್ತೀವಿ. ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ಅಧಿಕಾರ ನಿಮಗಿದೆ. ನೀವು ಎಸ್ ಐ ಟಿ ಮಾಡಿ ನಾಗೇಂದ್ರ ಅವರಿಗೆ ಅಧಿವೇಶನದಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದೀರಿ. ಎಸ್ ಐ ಟಿ ಮಾಡೋ ಉದ್ದೇಶ ಏನು? Siddaramaiah ಇನ್ವೆಸ್ಟಿಗೇಷನ್ ಅಂತ ತಪ್ಪಾಗಲಾರ್ದು, ನಿಮ್ಮದೇ ಅದು. ಆಯಿತು, ಎರಡ್ ಸಾವಿರದ ಹದಿಮೂರ ನೀವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನೀವು ಆಡಳಿತದಲ್ಲಿದ್ರಿ. ಇನ್ನು ಯಡಿಯೂರಪ್ಪನವರ ಹಗರಣ, ಸದಾನಂದ ಗೌಡರು, ಬೊಮ್ಮ ಇವ್ರದ್ದು ಜಗದೀಶ್ ಶೆಟ್ಟರ್ ಹೇಳಿದ್ರಿ. ಅಂದು ಜಗದೀಶ್ ಶೆಟ್ಟರ್ ಅವರು ಅರ್ಕಾವತಿ ಲೇಔಟ್ನಲ್ಲಿ ಭ್ರಷ್ಟಾಚಾರ ಅದಿದೆ ಅಂತೇಳಿ ಆ ಫೈಲ್ ರಿಜೆಕ್ಟ್ ಮಾಡಿದ್ರು. ಅವರು ಏನು ಮಾಡಿ Siddaramaiah ನವರು ಎರಡ್ ಸಾವಿರದ ಹದಿಮೂರು ಅಧಿಕಾರಕ್ಕೆ ಬಂದಾಗ ಸಾವಿರಾರು ಕೋಟಿ ಅರ್ಕಾವತಿ ಲೇಔಟ್ ರೀಡು ಮಾಡಿಫೈ ಮಾಡಿ ರೀಡು ಅಂತ ಮಾಡಿದ್ರು. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ನೀವು ಕಾಂಗ್ರೆಸ್. ನಿಮ್ ಕೈಲಿ ಅಧಿಕಾರ ಇದೆ, ತನಿಖೆ ಮಾಡ್ರಿ. ಯಾವುದೇ ತನಿಖೆ ಹಗರಣ ಆಗಿದ್ರೆ ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಹಗರಣ ಆಗಿದೆ. ಅದು ವಾಲ್ಮೀಕಿ ನಿಗಮ ಮಾಡಿದ ಯಡಿಯೂರಪ್ಪನವರು ಆ ಸಮಾಜಕ್ಕೆ ಆ ಸಣ್ಣ ಪುಟ್ಟ ಇಂಡಿವಿಜುವಲ್ ಲೋನ್ಗಳು ಇದಾಗಲಿ ಅಂತ ಹೇಳಿ ಎಸ್ ಸಿ ಪಿ ನಾಣೆ ಬಿಡುಗಡೆ ದುರುಪಯೋಗ ಮಾಡ್ಕೊಂಡರೆ ಪರಿಶಿಷ್ಟ ಪಂಗಡದ ಸಮ ಜಾತಿದು. ಹಾಗಾಗಿ ಅಧಿಕಾರದ ನೈತಿಕ ನೈತಿಕ ಹಕ್ಕಿಲ್ಲ. ನಮ್ಮ ಸರ್ಕಾರದಲ್ಲಿ ತಪ್ಪುಗಳಾಗಿದ್ರೆ, ಭ್ರಷ್ಟಾಚಾರ ಇದ್ರೆ ತನಿಖೆ ಮಾಡ್ರಿ ಮುಕ್ತವಾಗಿ. ಇವರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಎದುರಿಸ್ತಾ ಇದಾರೆ. ಅಂದ್ರೆ ಅಧಿವೇಶನದಲ್ಲಿ ಬಿಜೆಪಿ ಬಾಯಿ ಬಿಡಬಾರ್ದು, ಅರೆ ತಪ್ಪು ಮಾಡಿರ್ತಾನೆ, ಶಿಕ್ಷೆ ಆಗ್ಲಿ, ಯಾರು ಬೇಡ ಅಂತಾರೆ, ತನಿಖೆ ಮಾಡ್ರಿ, ಬ್ಲ್ಯಾಕ್ ಮೇಲ್ ಮಾಡಬಾರ್ದು ಅಂತ ಹೇಳಕ್ ಇಚ್ಛೆ ಪಡ್ತೀನಿ.